ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಅದು ಇದು ಎರಡನೇ ವರ್ಷನ ಸರ್ ಬರ್ತಾ ಇರೋದು ತಾವು?
ಹೌದೌದು, ಎರಡನೇ ವರ್ಷ ಸರ್.
ಓಕೆ, ಹೇಗಿದೆ ಸರ್ ಈ ವರ್ಷ ಕೃಷಿ ಮೇಳ?
ಚೆನ್ನಾಗಿದೆ. ಹೋದ್ ಸತಿ ತರಾನೇ ಕ್ರೌಡು, ಅದಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಾಗಿ ಬರ್ತಾ ಇದೆ ಕ್ರೌಡು.
ಹಾಂ ಹಾಂ
ಅದೇ ಗುರುವಾರ ವಾಕ್ಯ ಆವರೇಜ್, ಶುಕ್ರವಾರ ತುಂಬಾ ಚೆನ್ನಾಗಿತ್ತು. ನಾಳೆ ಶನಿವಾರ ಇನ್ನ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ, ಬರ್ತಾರೆ ಒಟ್ನಲ್ಲಿ.
ಈ ವರ್ಷ ಹಳ್ಳಿಕಾರು ಬಹಳಷ್ಟು ಭಾಗದಿಂದ ಎಲ್ಲ ಬಂದಿದೆ, ತುಂಬಾ ಎತ್ತುಗಳು.
ಹ್ಮ್
ಹೇಗಿದೆ ಸರ್ ಇದು?
ತುಂಬಾ ಖುಷಿ ಅನ್ಸುತ್ತೆ ಸರ್. ಎಲ್ಲ ಸ್ನೇಹಿತ ಸ್ನೇಹಿತರು ಆಮೇಲೆ ಎತ್ಕಟ್ಟಿರೋರೆಲ್ಲ ಒಂಥರ ನಮ್ ಜಾತ್ರೆ ತರ ಫೀಲ್ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಕೃಷಿ ಮೇಳ ಅನ್ನೋದು ಒಬ್ರು ಇಬ್ರಿಗೆ ಸೀಮಿತ ಆಗಿತ್ತು ಅವಾಗ.
ಹ್ಮ್
ಈ ಸತಿ ನಮ್ ನಂದೀಪ್ ಗೌಡ್ರು ಇನಿಷಿಯೇಟ್ ಮಾಡಿ ಒಂದ್ಸತಿ ಬಂದು ಮಾಡೋಣ, ಎಲ್ಲ ಒಟ್ಟಿಗೆ ಒಂದೇ ಸಮ ಮಾಡೋಣ ಅಂತ ಹೇಳಿದಾಗ ಎಲ್ಲಾರ ಹತ್ರ ಮಾತಾಡಿ, ಎಚ್ ಡಿ ಅವ್ರ ಹತ್ರ ಎಲ್ಲ ಮಾತಾಡಿ, ಇವ್ರದೆಲ್ಲ ಪಾತ್ರ ತುಂಬಾ ಜಾಸ್ತಿ ಇದೆ. ನಾವು ಆನಂದ್ ಎಚ್ ಡಿ ಹತ್ರ ಎಲ್ಲ ಮಾತಾಡಿ, ಅವರು ಬೀಜದೋರಿಗಳನ್ನೆಲ್ಲ ಅವರು ಎಲ್ಲ ಬರ್ಬೇಕು, ಎಲ್ಲ ಗೊತ್ತಾಗ್ಬೇಕು ಅಂತ ಹೇಳಿ ಒಂದ್ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳಿ ಈ ಸತಿ ಒಂದ್ ಹತ್ತು ಜೊತೆ ಒಂದ್ ಎರಡು ಒಂಟಿ ಬಂದಾಗ, ಆ ಎರಡು ಬೀಜದೋರಿ ಬಂದಾಗ ಭಾರಿ ಖುಷಿ ಅನ್ಸುತ್ತೆ. ಅವತ್ತೇನೋ ಒಂಥರ ನಮ್ಗೆ ಈ ಜಾತ್ರೆಯಲ್ಲಿ ಯಾವ ತರ ಇರ್ತೀವಿ ಆ ತರ ಫೀಲ್ ಆಗ್ತಾ ಇದೆ.
ಸರ್ ಯಾ
ಎಲ್ಲ ಎತ್ ಸಾಕಿರೋರು, ಎತ್ ಕಟ್ಟಿರೋರು, ಇಲ್ಲಿ ಯಾರ್ಯಾರು ಕಟ್ಟಿಲ್ಲ ಅವರೆಲ್ಲ ಬಂದು ಎಲ್ಲಾ ಊರ್ಗಳಿಂದನೂ ಬಂದು ಮಾತಾಡ್ಕೊಂಡು ಹೋಗ್ತಾ ಇದಾರೆ. ಏನೋ ಒಂದು ಖುಷಿ ಒಂಥರ, ಎಲ್ಲಾರು ಸಮಾಗಮ ಆಗೋದು, ಬಂದ್ ಮಾತಾಡೋದು, ಅವೆಲ್ಲ ಒಂಥರ ಜಾತ್ರೆ ಫೀಲ್ ಸಿಗ್ತಾ ಇದೆ.
ಸರ್, ಒಟ್ಟು ಯಾವ ಜಿಲ್ಲೆಗಳಿಂದ ಬಂದಿದೆ ಎತ್ತುಗಳು?
ಸರ್ ಬೆಂಗಳೂರು, ಮೈಸೂರು, ಹಾಸನ, ಆ, ಬಿಟ್ರೆ ಕೋಲಾರ, ಆ ತರಬನಹಳ್ಳಿ ಎಲ್ಲಿ ಬರೋದು, ಎಚ್ ಕ್ರಾಸು, ಹೊಸಕೋಟೆ, ಎಲ್ಲ ಕಡೆಯಿಂದ ಬಂದಿದೆ ಸರ್. ಎಲ್ಲ ಭಾಗದಿಂದ ಬಂದಿದೆ ಆಲ್ಮೋಸ್ಟ್.
ಹ್ಮ್ ಹ್ಮ್
ಬೆಂಗಳೂರು ಒಂದು ಒಂದ್ ನಾಲ್ಕೈದು ಜಿಲ್ಲೆಯಿಂದ ಬಂದಿದೆ.
ಹೇಗಿದೆ ಸರ್ ನಮ್ಮ ಲೋಕಲ್ ಕ್ರೌಡು, ಜನ ಏನ್ ಹೇಳ್ತಾ ಇದ್ದಾರೆ ಹಳ್ಳಿಕಾರ್ ಎತ್ತುಗಳ ಬಗ್ಗೆ?
ಲೋಕಲ್ ಕ್ರೌಡ್ ಬೆಂಗಳೂರು ಜನ ನೀವ್ ಹೇಳ್ಬೇಕಲ್ಲ ಸರ್, ನೀವು ಬೆಂಗಳೂರವರು ಯಾವ ತರ ಹೆಂಗ್ ಫೀಲ್ ಮಾಡ್ತಾರೆ, ಎಲ್ಲಾರ್ಗು ದಿಗ್ಭ್ರಮೆ ಒಂಥರ, ನೋಡಿದ್ರೆ ಒಂಥರ ಏನಪ್ಪಾ ಇಷ್ಟು ದೊಡ್ಡ ಎತ್ತು ಹಿಂಗ್ ಕಾಣ್ತಾ ಇದೆ, ಏನೋ ಬೃಹತ್ಕಾರವಾಗಿ ಈ ತರ ಹಿಂಗೆ, ಆಮೇಲೆ ನಮ್ನ ಇದು ನಾವು ಅಲಂಕಾರ ಮಾಡೋ ರೀತಿ ಅದೆಲ್ಲ ನೋಡಿ ತುಂಬಾ ಬೆಂಗಳೂರು ಜನ ಎಲ್ಲ ಆಲ್ಮೋಸ್ಟ್ ಒಂಥರ ಸ್ಟ್ರೆಸ್ ಸ್ಟ್ರೆಸ್ಡ್ ಔಟ್ ಆಗ್ಬಿಟ್ಟಿರ್ತಾರೆ, ಸ್ಟ್ರೆಸ್ ಫೀಲ್ ಆಗಿರ್ತಾರೆ.
ಹ್ಮ್ ಹ್ಮ್
ಕೆಲ್ಸ, ಮನೆ, ಅದು ಇದು ಜಂಜಾಟದಲ್ಲಿ ಇದ್ದಾಗ ಅವ್ರಿಗೊಂದು ಬ್ರೇಕ್ ಥ್ರೂ. ಜಾತ್ರೆಗಳು ಅಂದ್ರೆ ಬರೀ ರೈತರುಗಳಿಗೆ ಮಾತ್ರ ಸೀಮಿತ ಅಂತ ನಮ್ಮ ಭಾಗದ ರೈತರುಗಳು, ಆ ಭಾಗದ ರೈತರುಗಳು ತುಂಬಾ ಬಂದು ಪಾಲ್ಗೊಂಡು ಆ ದೇವರ ದೇವ್ರ ಪಾತ್ರಕ್ಕೆ ಭಾಗಿಯಾಗಿ ಹಂಗೆ ಬಸಪ್ಪಂದು ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದು ಜಿ ಕೆ ವಿ ಕೆ ಅನ್ನೋದೇನು ಅಂದ್ರೆ ಬೆಂಗಳೂರು ಜನಗಳು ಇವತ್ತೇನು ನಗರಿ, ನಮ್ಮ ನಗರೀಕರಣ ಆಗಿ ಒಂದು ರಾಜಧಾನಿಲಿರೋ ಜನಗಳು ಬಂದು ಇವತ್ತು ಬಸಪ್ಪನ್ ಕಣ್ ತುಂಬಿಕೊಳ್ತಾ ಇದಾರೆ. ಆಮೇಲೆ ಜಿ ಕೆ ವಿ ಕೆ ಅಂದ್ರೆ ಯಂತ್ರೋಪಕರಣಗಳು ಎಲ್ಲ ಹೊಸ ಹೊಸ ಇದು ವಿಧ ವಿಧವಾದ ಯಂತ್ರೋಪಕರಣಗಳಿರ್ತವೆ. ಹೊಸ ಹೊಸದ್ ಯಾವ್ದು ಬಂದಿದೆ ಅದೊಂದು ಕುತೂಹಲ ಅಲ್ವಾ ನೋಡಕ್ಕೆ. ಮಕ್ಕಳುಗಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದಾರೆ, ಬಂದು ಖುಷಿ ಅನ್ಸ್ತಾ ಇದೆ.
ಇನ್ನು ಪ್ರತಿ ವರ್ಷ ನೀವು ಭಾಗವಹಿಸ್ತೀರಾ? ಪ್ರತಿ ವರ್ಷ ಅದು
ಭಾಗವಹಿಸ್ತೀವಿ ಸರ್, ಇರೋ ಗಂಟ ಬರ್ತೀವಿ. ಆ ಇನ್ನ ಎಲ್ಲ ನಾವು ಇರೋ ಗಂಟನೂ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ನಂದೀಪನೂ ಅದೇ ಮಾಡೋಣ ಅಣ್ಣ ಹೇಳಿದಾರೆ, ವರ್ಷ ವರ್ಷನೂ ಬರೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಹಳ್ಳಿಕಾರ್ ಬಿಟ್ಟು ಬೇರೆ ಯಾವ ತಳಿಗಳು ಬಂದಿದೆ ಇಲ್ಲಿ?
ಹಳ್ಳಿಕಾರ್ ಬಿಟ್ಟಿ ಪುಂಗ್ನೂರ್ ಬಂದಿದೆ, ಜಫ್ರಾಬಾದಿ ಬಂದಿದೆ, ದೇವಣಿ ಬಂದಿದೆ, ಆ ನಿಮ್ಗೆ ತಾರ್ ಪಾರ್ಕರ್ ಇಂದ ಹಿಡ್ದು ಎಲ್ಲ ಎಲ್ಲಾ ವಿವಿಧ ತಳಿಗಳು. ಅದು ಒಂದ್ ಖುಷಿ ಏನು ಅಂದ್ರೆ ಎಲ್ಲ ನಾಟಿ ತಳಿಗಳು, ಅದೊಂದು ನೋಡೋದೇ ಒಂದ್ ಖುಷಿ.
ನಾಟಿಕಲ್ಲಿ. ಸರ್, ಈ ಕೆ ಈ ಸ್ವಲ್ಪ ವರ್ಷಗಳಲ್ಲಿ ಹಳ್ಳಿಕಾರಾಗಲಿ ಬೇರೆ ಬೆಲೆಗಳು ಸ್ವಲ್ಪ ತುಂಬಾ ಗಗನಕ್ಕೇರ್ತಾ ಇದೆ. ಹತ್ತು ಲಕ್ಷ, ಹದಿನೈದು ಲಕ್ಷ, ಬಹಳಷ್ಟು ದುಬಾರಿ ಬೆಲೆ ಹೇಳ್ತಾ ಇದ್ದಾರೆ. ಏನ್ ಕಾರಣ ಇರ್ಬೋದು ಸರ್?
ಕಾರಣ ಏನ್ ಕಾರಣ ಇರ್ಬೋದು, ಏನ್ ನಂದೀಪ ಏನ್ ಕಾರಣ ಇರ್ಬೋದು?
ಹೇಳಕ್ ಹೋದ್ರೆ ಅದು ನಾವು ತಪ್ಪಾಗ್ತದೇನೋ ಬೇಡ.
ಇವಾಗ ಕರುಗಳು ಹುಟ್ಟೋದು ಕಡಿಮೆ ಆಗ್ತಾ ಇದೆ ಬ್ರದರ್, ಇರೋದು ಫ್ಯಾಕ್ಟು. ಇವಾಗ ನಾವು ಏನು ಅಂದ್ರೆ ಅದು ನಮಗೂ ಒಂದು ಒಂಥರ ಶ್ಲಾಘನೀಯ. ಇವತ್ತು ಹುಟ್ಟಿದ ಮನೇಲಿ ಇವಾಗ ಇಲ್ಲಿ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂದಾಗ ಹುಟ್ಟಿದ ಮನೇಲಿ ಮೂರ್ ಲಕ್ಷ ನಾಲ್ಕು ಲಕ್ಷ ಅಂತ ಇದ್ದಾರೆ ಕರುಗಳು. ಇವತ್ತು ಹೋದ್ರೆ ಗಾಬರಿ ಆಗುತ್ತೆ ಮುಂದಿನ ದಿನದಲ್ಲಿ ದನ ಕಟ್ಟೋದು. ಹಂಗಂತ ಎಲ್ಲಾ ದನಗಳು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಹೋಗ್ತಾ ಇಲ್ಲ. ಇವತ್ತು ಆ ಸಂತೆಲಿ ಇವತ್ತು ಹತ್ತು ಸಾವಿರಕ್ಕೂ ಸಿಗುತ್ತೆ, ಇಪ್ಪತ್ತು ಸಾವಿರಕ್ಕೂ ಸಿಗುತ್ತೆ. ನೂರು ನೂರು ಹಸಿನಲ್ಲಿ ಒಂದ್ ಕರ ಹುಟ್ಟುತ್ತೆ ಇಂತ ಎದ್ದು ದನಗಳು. ಇವತ್ತು ಯಾರು ಸೋ ಕಾಲ್ಡ್ ಯಾರು ದನನ್ ಮೆರ್ಸೋರು, ಕಸಬ್ದಾರರು, ಶೋಕ್ದಾರರು. ಇವಾಗ ಇವಾಗ ತಿಂಡ್ಲು ತಿಂಡ್ಲ ಸಿನ್ನಪ್ಪನವರು ಅವ್ರ ತಾತ ಮುತ್ತಾತಿರು ಏನು ಅಂದ್ರೆ ಶೋಕಿ ದನಗಳು ಅವತ್ತಿಂದ ಕಟ್ಕೊಂಡ್ ಬಂದವರು. ಅವತ್ತಿಂದ ಇಂಥ ದನನ ಮೆರ್ಸ್ಬೇಕು ಅಂದ್ರೆ ಅಂತ ದನ ತರಬೇಕು. ಅವತ್ತಿನ ದಿನದಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ಅದೇ ಹೆಚ್ಚು ರೇಟು. ಆ ಎಕರೆಗಟ್ಟಲೆ ಜಮೀನ್ ಸಿಗದೇನೋ ಅವತ್ತು ಇಪ್ಪತ್ತೈದು ಸಾವಿರಕ್ಕೆ. ಅವತ್ತಿನ ದಿನದಲ್ಲೇ ದನಗಳನ್ನ ಆ ತರ ತಂದಿ ಕಟ್ಟೋರು. ಇವತ್ ನೀವು ಹದಿನೈದು ಲಕ್ಷಕ್ಕೂ ಒಂದ್ ಸೈಟ್ ಸಿಗಲ್ಲ, ಒಂದ್ ಕುಂಟೆ ಜಾಗನೂ ಸಿಗಲ್ಲ ಬಿಡ್ರಿ. ಬಟ್ ಅದೇ ಇವತ್ತು ದಪ್ಪ ದುಡ್ಡು ಅಂತ ಕಾಣಿಸ್ತಾ ಇದೆ. ಅದು ಏಂತ ಕಾರಣ? ಮೇಯ್ನ್ ಆಗಿ ಕರ ಹುಟ್ತಾ ಇಲ್ಲ. ಒಳ್ಳೊಳ್ಳೆ ಕರುಗಳು, ಒಳ್ಳೊಳ್ಳೆ ಒಳ್ಳೊಳ್ಳೆ ಕರ ಹುಟ್ಟಿ ಕೂಟ ಮಾಡಿದ್ಮೇಲೆ ಇವತ್ ಮನೇಲಿ ಹುಟ್ಟಿದ ಮನೇಲೆ ಮೂರ್ ಲಕ್ಷ ಮೂರುವರೆ ಲಕ್ಷ ಅಂತವ್ರೆ ಸ್ವಾಮಿ. ಅದು ಹೇಳಕ್ ಬ ಏನು ಅಂದ್ರೆ ಹ್ಮ್ ಹೆಣ್ಣು ಹೆಣ್ಣು ಹಸ ಕಟ್ಟೋರು ಜಾಸ್ತಿ ಜನ ಆಗ್ಬೇಕು. ಒಳ್ಳೊಳ್ಳೆ ಓರಿಗಳು ಅವತ್ತಿನ ದಿನದಲ್ಲಿ ಊರಿಗೊಂದು ಓರಿ ಇರೋದು, ಇವತ್ತು ಒಂದ್ ಜಿಲ್ಲೆಗೆ ಒಂದು ಓರಿ ಇಲ್ಲ, ಆ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟೈತೆ ಬಿದ್ದೋರಿಗಳು. ಆ ಅದು ಅದು ಮುಂದಿನ ದಿನದಲ್ಲಿ ಹಿಂಗಾಗುತ್ತೆ ಅಂತ ನಮ್ಗೆ ಅಂತ ನೋಡ ಹೇಳಕ್ಕೆ ಗಾಬರಿ ಆಗ್ತಾ ಇದೆ. ಪ್ಲಸ್ ಮುಂದಿನ ದಿನದಲ್ಲಿ ನಾವು ದನ ಕಟ್ಟುವಾಗ ಭಾರಿ ಕಷ್ಟ ಬೀಳ್ತೀವಿ ಅಂತ ಅನ್ಸುತ್ತೆ
ಸರ್. ಬಹಳಷ್ಟು ಈಗ ಬೀಚದವ್ರಿಗೆ ಹೋಗುವಂತವನ್ನೆಲ್ಲ ಕಸಿ ಮಾಡಿ ಎತ್ಕೊಳ್ ಮಾಡ್ತಾ ಇದಾರೆ ಅಂತವೆಲ್ಲ ಬೆಲೆ ಸಿಗುತ್ತೆ ಅನ್ಬಿಟ್ಟು, ಅದು ಸರಿನಾ ತಪ್ಪಾ ನಿಮ್ ಪ್ರಕಾರ?
ಹ್ಮ್ ಸರ್, ಇವಾಗ ಇವತ್ತು ಎತ್ತು ಒಂದು ವ್ಯಾಪಾರ ಆದಾಗ ಇವತ್ತು ಆಯ್ತು, ಇವಾಗ ಸೋ ಕಾಲ್ಡ್ ಇವಾಗ ಹದಿನೈದು ಲಕ್ಷಕ್ಕಾಗುತ್ತೋ ಇಪ್ಪತ್ತು ಲಕ್ಷಕ್ಕಾಗುತ್ತೋ ಅವ್ರ ವೈಯಕ್ತಿಕ. ಅದು ಒಂದು ಬೀಳ್ ಕೊಡುಗೆ ಅಂತ ಕೊಡ್ತಾರೆ ಸ್ವಾಮಿ. ಇವಾಗ ಹದಿನೈದು ಲಕ್ಷ ರೂಪಾಯಿಗೆ ಒಂದ್ ದನ ಮಾರಿದಾಗ ಮೆರವಣಿಗೆ ಮಾಡ್ತೀವಿ ಬನ್ನಿ ಅಂತ ಕರೀತಾರೆ. ಅವತ್ತಿನ ದಿನದಲ್ಲಿ ಎತ್ ಸಾಕಿರೋರು ಎತ್ ಕಟ್ಟಿರೋರೆಲ್ಲ ಹೋಗ್ತೀವಿ. ಮಿನಿಮಮ್ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಬರೀ ಊಟ ತಿಂಡಿಗಳಿಗೆ ಮೆರವಣಿಗೆ ಖರ್ಚು ಮಾಡ್ತಾರೆ. ಅದು ಖುಷಿ ಪಡೋ ವಿಚಾರನೇ. ಏನ್ ಸಮಯ ಅರ್ಥ ಆಯ್ತು ಹಂಗೆ ಅಂತ? ಇವತ್ತಿನ ದಿನದಲ್ಲಿ ಆ ತರ ಆಗಿ ನಡ್ಕೊಂಡು ಹೋಗ್ತಾ ಇದೆ. ಹಂಗಂತ ನಾವು ದನ ಮಾರಕ್ ಆಗಲ್ಲ ಅಂತ ಅಲ್ಲ, ಇವೆಲ್ಲ ಒಂಥರ ಎ ಟಿ ಎಂ ಇದ್ದಂಗೆ ಈ ದನಗಳು. ಇವಾಗ ಶೀಪ್ಸ್ ಹೆಂಗೆ ಎ ಟಿ ಎಂ ಅಂತೀರಾ, ಅದೇ ತರ ದನನೂ ಅಷ್ಟೇ. ನೀವ್ ಯಾವ್ದೇ ಸಂತೆಗೆ ಹೋಗ್ರಿ, ಯಾವ್ದೇ ಐದು ನಿಮಿಷಕ್ಕೆ ಹಿಂಗ್ ಅನ್ನೋದ್ರಲ್ಲಿ ಮಾರ್ಬಿಟ್ಟು ಬಂದ್ಬಿಡ್ಬೋದು ದನನ, ಯಾವ್ದನ್ನ ಏನಾರಲ್ಲಿ. ಬಟ್ ಆದ್ರೆ ನಾವ್ ಏನ್ ತಿಕ್ಕೆ ಕಸುಬ್ದಾರೇ ತಗೊಂಡೋದ್ರೆ, ನಮ್ಗೆ ಯಾರು ಶೋಕ್ದಾರೇ ತಗೊಂಡೋದ್ರೆ ಯಾವ ತರ ನಮ್ಗೆ ಒಂದು ಬೆಲೆ ಸಿಗುತ್ತೆ ಅಂದ್ರೆ, ನಾವೇನ್ ಮೆರ್ಸಿರ್ತೀವಿ ಅದ್ರ ದುಪ್ಪಟ್ಟವಾಗಿ ಇನ್ನೊಂದು. ಇವಾಗ ನಾನು ನಾನ್ ನನ್ ಮನೇಲಿ ಮೆರ್ಸಿರ್ತೀನಿ, ಇವಾಗ ನಂದೀಪ ಬಂದ್ ನನ್ನ ಹತ್ರ ತಗೊಂಡಾಗ ಆ ನಮ್ಮ ಎತ್ನ ಇನ್ನ ದೊಡ್ಡ ಮಟ್ಟಕ್ಕೆ ಮೆರೆಸ್ತಾರೆ. ಅವಾಗ ನಮ್ಮ ಹೆಸರು ಪ್ರಚಲಿತದಲ್ಲಿ ಇರುತ್ತೆ, ನಮ್ಮ ಹೆಸರು ಹೇಳ್ತಾರೆ, ನಮ್ಮ ಹೆಸರು ಮಾತಾಡ್ತಾರೆ ಅನ್ನೋ ವಿಷಯಕ್ಕೆ ಆ ಇದನ್ನ ನಾವು ಇದ್ ಮಾಡ್ತೀವಿ. ಏನ್ ಮಾಡ್ತೀವಿ, ತುಂಬಾ ತುಂಬಾ ಖುಷಿಯಿಂದ ತುಂಬಾ ಖುಷಿಯಿಂದ ಹೇಳ್ಕೊಳ್ತೀವಿ ಅದನ್ನ. ಕಟ್ ಮಾಡಿ
ಸರ್, ತಾವು ಯಾವ ಜಾತ್ರೆಗಳು ಮಾಡ್ತೀರಾ ಸರ್? ಹಳ್ಳಿಕಾರನ್ನ ಎತ್ತುಗಳನ್ನ ಮೆರ್ಸೋದಕ್ಕೆ ಎಲ್ಲೆಲ್ಲಿ ಜಾತ್ರೆ ನಡೆಯುತ್ತೆ?
ಸರ್. ನಮ್ದು ಬೂಕಾ ಚನ್ನರಾಯಪಟ್ಟಣ ಬೇಬಿ ಜಾತ್ರೆ ಮಾಡ್ತೀವಿ ಸರ್. ಇವರು ಇದು ಇವ್ರದೇ ಒಂದು ಸಪ್ರೇಟ್ ಒಂದು ಜಾತ್ರೆ ಮಾಡ್ತಾರೆ, ಅದರಲ್ಲಿ ಒಂದು ದೊಡ್ಡಿ ಜಾತ್ರೆ ಅಂತ ನಂದೀಪ್ ಅವರು. ಅದ್ ಬಿಟ್ಟರೆ ಸಪ್ಲಮ ಬರ್ತಾರೆ, ಅದ್ ಬಿಟ್ರೆ ಬೇಬಿಗೆ ಭಾಗವಹಿಸ್ತಾರೆ ಬಂದು ಬೇಬಿಗೆ ಬರ್ತಾರೆ. ಬೆಂಗಳೂರಿಂದ ಅಲ್ಲಿ ಇಲ್ಲಿಂದ ಗಾಡಿ ಮಾಡ್ಕೊಂಡು ಬೇಬಿಗೆ ಬರ್ತಾರೆ ಸ್ವಾಮಿ. ಅದೊಂದು ಗಂಡ್ ಜಾತ್ರೆ ಅವತ್ತಿಂದ ಪ್ರಸಿದ್ಧವಾಗಿದೆ. ದಶಮ ಇವರು ಪುಟ್ಟಣ್ಣಯ್ಯವ್ರು ಮಾಡ್ತಾ ಇದ್ರು, ಪುಟ್ಟರಾಜ್ ಅವರು ಮಾಡ್ತಾ ಇದ್ರು, ದಶಮ ಪುಟ್ಟಣ್ಣಯ್ಯವ್ರು ನಡ್ಸ್ಕೊಡ್ತಾ ಇದಾರೆ. ಅದಕ್ಕೊಂದು ಗೌರವಯುತವಾಗಿ ಬಂದು ಅಲ್ಲಿ ಬಂದು ಪಾಲ್ಗೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಅಲ್ಲಿ ಪ್ರದರ್ಶನ ಮಾಡಿ ಆ ಅವತ್ತು ತಿಂಗ್ಳಿಂದ ಎತ್ಕೊಳ್ ಬರ್ತವೆ ಅಂತಾನೆ ಎಷ್ಟೊಂದ್ ಜನ ಜಾತ್ರೆಗೆ ಬರ್ತಾರೆ ನೋಡಕ್ಕೆ. ನಮ್ದು ಅದೇ ತರ ನಾವು ಪ್ರದರ್ಶನ ಮಾಡಕ್ ಬರ್ತೀವಿ ಸ್ವಾಮಿ.
ಬಹಳಷ್ಟು ದೊಡ್ಡ ದೊಡ್ಡ ಎತ್ತುಗಳು ಬೇಬಿ ಬೆಟ್ಟದಲ್ಲೇ ಸೇರೋದು ಜಾಸ್ತಿ. ಬೇಬಿ ಬೆಟ್ಟದಲ್ಲೇ ಜಾಸ್ತಿ ಸೇರ್ತಾವ ದನಗಳು
ಆ ಹೌದು, ಬೇಬಿ ಅಂದ್ರೆ ಒಂದ್ ದೊಡ್ಡ ಎತ್ತುಗಳಿಗೆ ಒಂದು ಸುಪ್ರಸಿದ್ಧ, ಅದಕ್ಕೊಂದು ಕಾರಣ ಆಗತ್ತೆ, ಅದು ಚೆನ್ನಾಗಿ ನಡೆಯುತ್ತೆ ಸ್ವಾಮಿ.
ಮಂಡ್ಯ ಭಾಗದಲ್ಲಿ.
ಅದು
ಆ ಬೇಬಿ ಬೆಟ್ಟ ಬಿಟ್ಟರೆ ಬೇರೆ ಯಾವ್ದು ಸರ್ ಜಾತ್ರೆ ತುಂಬಾ ಫೇಮಸ್?
ಸಿ ಹಳ್ಳಿ ಸಿ ಹಳ್ಳಿಗೆ ಹೋಗುತ್ತೆ, ಅಲ್ಲಿ ಚೆನ್ನಾಗಿ ನಡೆಯುತ್ತೆ. ಆಲ್ಮೋಸ್ಟ್ ಬರ್ತವೆ ಎಲ್ಲ ದೊಡ್ಡ ಎತ್ತುಗಳಿಗೆ ಬರ್ತವೆ.
ಪ್ರತಿ ವರ್ಷ ರೈತರು ಜಾಸ್ತಿ ಸೇರ್ತಾ ಇದ್ದಾರೆ, ಹಳ್ಳಿಕಾರ ಎತ್ತುಗಳು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹಾ ಜಾಸ್ತಿ ಆಗ್ತಾ ಇದಾರೆ, ಕಟ್ಟೆವು ಜಾಸ್ತಿ ಆಗ್ತಾ ಇದಾರೆ, ಖುಷಿ ವಿಚಾರ ಅದು.
ಹ್ಮ್ ಹ್ಮ್.
ಏನಂತಾರೆ, ರಕ್ತಗತವಾಗಿ ಬರಬೇಕು. ಹೊಸಬ್ರು ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ, ಹೊಸೊಬ್ರಿಗೆ ಕಟ್ಟೋದು ಕಷ್ಟ. ಈ ರಕ್ತಗತ ಬಂದ್ರೆ ಮಾತ್ರ ಕಟ್ಟೋದು ಅಂತ ಸ್ವಲ್ಪ ಹೇಳ್ತಾರೆ ಸರ್. ಹೊಸಬ್ರು ಕಟ್ಬೋದಾ? ಹೊಸಬ್ರಿಗೆ ಈ ಕೈ ಹಿಡಿಯುತ್ತಾ ಬಸವಣ್ಣ ನಿಮ್ಮ ಒಂದು ಮಾತು?
ಸ್ವಾಮಿ ಬಸಪ್ಪ ಬಸಪ್ಪಂಗೆ ಒಂದ್ ಹೇಳ್ತೀನಲ್ಲ, ಭೂಮಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೆಂಗೆ ಭೂಮಿ ಒಲಿಯುತ್ತೆ, ರೈತಂಗೆ ಯಾವ್ದೇ ರೀತಿ ಅನುಭವ ಬೇಡ, ಯಾವ್ದೇ ರೀತಿ ಎಜುಕೇಶನ್ ಬೇಡ, ಅದೇ ರೀತಿ ಅಷ್ಟೇ ದನ ಸಾಕೋದು. ಅನಿಮಲ್ ಹಸ್ಬೆಂಡ್ರಿ ಅಂದ್ರೆ ಅದು ಯಾವ್ದೇ ಆಗ್ಲಿ, ದನ ನಾಟಿ ದನ ಆಗ್ಲಿ, ಹಳ್ಳಿಕಾರ ಆಗ್ಲಿ, ಗಿರ್ರ ಆಗ್ಲಿ, ಎಚ್ ಎಫ್ ಹಸ್ಗಳಾಗ್ಲಿ, ಅವೆಲ್ಲ ಬೇರೆ ತರ ಲೆಕ್ಕಾಚಾರಕ್ಕೆ ಬರುತ್ತೆ. ಯಾವ್ದೋ ಗಿರ್ರಸ್ಗಳು, ಎಚ್ ಎಫ್, ಇದು ಯಾವ್ದೇ ನಾಟಿ ದನಗಳು ಹೆಂಗ್ ಬೇಕಾದ್ರೆ ಸಾಕ್ಬೋದು. ಬಟ್ ಹಳ್ಳಿಕಾರ ಎತ್ತ ಅಂತ ಬಂದಾಗ ಒಂದ್ ಸ್ವಲ್ಪ ಸ್ಪೆಷಲ್ ಕೇರ್ ಇರ್ಬೇಕು. ಡೈಲಿ ಅದಕ್ಕೆ ಒಂದು ಮನ್ಸಿಗೆ ಒಂದು ಟಚ್ ಇರ್ಬೇಕು. ಆ ತರ ಸಾಕಿದವ್ರಿಗೆ ಮಾತ್ರ ಇದು ಒಲಿಯುತ್ತೆ, ಇದು ಮೇಂಟೈನ್ ಮಾಡ್ಬೋದು. ಬೇರೆ ಇನ್ನೆಲ್ಲರಿಗೂ ಹೊಸಬ್ರಿಗೆ ಆಗಲ್ಲ, ಅದೆಲ್ಲ ಇಲ್ಲ ಸ್ವಾಮಿ. ಮಿನಿಮಮ್ ಒಂದು ದಿನಕ್ಕೆ ಅರ್ಧ ಗಂಟೆ ಈ ದನಗಳಿಗೆ ಅಂತ ಟೈಮ್ ಕೊಟ್ರೆ ಸಾಕು, ಮಾಡ್ಬೋದು. ಎಲ್ಲಾ ಎಲ್ಲಾರು ಕಟ್ಬೋದು, ಹೊಸಬ್ರು ಹಳಬ್ರು ಅವೆಲ್ಲ ಏನಿಲ್ಲ ಸ್ವಾಮಿ. ಬಸಪ್ಪ ಯಾರು ಮನ್ಸ್ಪೂರ್ವಕವಾಗಿ ಆ ಮನ್ಸೋ ಇಚ್ಛೆ ಪೂಜೆ ಭಾವನೆಯಿಂದ ಯಾರು ದನ ಕಟ್ತಾರೆ ಅಂತವ್ರಿಗೆಲ್ಲರಿಗೂ ಒಲಿಯುತ್ತೆ, ಅಂತವ್ರಿಗೆಲ್ಲರಿಗೂ ಏಳಿಗೆ ಆಗತ್ತೆ. ನಾವೇನೋ ದುರಂಕಾರದಿಂದ ನಮ್ಮ ಹತ್ರ ದುಡ್ಡಿದೆ, ನಾವೇ ನಾವ್ ಎಷ್ಟೊತ್ತೆ ಬೇಕಾದ್ರೆ ಎತ್ ಕಟ್ತೀವಿ ಅಂತ ಏನಾರ ಹೋದ್ರೆ ಸ್ವಾಮಿ, ಈ ಮಣ್ಣು ಕಣ್ಣು ಕಾಣ್ದಂಗ ಹೊಂಟೋಗ್ಬಿಟ್ಟವ್ರೆ. ಆಮೇಲೆ ಒಂದೇ ಒಂದ್ ಹೇಳ್ಬಿಡ್ತೀನಿ, ಇದೇ ಜಿ ಕೆ ವಿ ಕೆ ಸಾಕ್ಷಿ ಆಯ್ತಾ. ಒಂದು ಕೃಷ್ಣ ಓರಿ ಅಂತ ಒಂದಿತ್ತು, ಓರಿ ಗಾಂಡು ಓರಿ ಅಂದ್ರು, ಏನೇನೋ ಮಾತಾಡಿದ್ರು, ಆ ಓರಿ ಸರಿ ಇಲ್ಲ ಎಲ್ಲ ಲೆಕ್ಕಕ್ಕಿಲ್ದಂಗ ಆಗ್ಬಿಟ್ರು ಸ್ವಾಮಿ. ಯಾರು ಬಸಪ್ಪಂಗೆ ಒಂದೇ ಒಂದ್ ನಿಮಿಷ ಒಂದ್ ಮಾತು ಹೇಳ್ತೀನಿ, ಕೃಷ್ಣ ಓರಿ ಅಂತ ಅಲ್ಲ, ದಯವಿಟ್ಟು ಅಪಾರ್ಥ ಮಾಡ್ಕೋಬಿಟ್ರಿ, ಏನೋ ಆ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾನೆ, ಏನೋ ಇದು ಇದ್ ಮಾಡ್ತಾನೆ ಅಂತ. ದಯವಿಟ್ಟು ಯಾವುದೇ ದನ ಆಗ್ಲಿ, ಯಾವುದೇ ಒಂದು ಬಸವಣ್ಣನಾಗ್ಲಿ, ದಯವಿಟ್ಟು ಅಲ್ಗೆಳಿಬೇಡ್ರಿ, ಕೆಟ್ಟದಾಗ್ ಮಾತಾಡ್ಬೇಡ್ರಿ, ತಪ್ಪಾಗಿ ಮಾತಾಡ್ಬೇಡ್ರಿ. ಏ ಆ ಓರಿ ಹಂಗೆ, ಈ ಓರಿ ಹಂಗೆ, ಆ ತುಟಿ ಬಿಡ್ತದೆ, ಅದು ಇದು ಏನೋ ಆ ಅದು ಕಾಲ್ ತುಳಿತದೆ, ಅದು ಬಾಯಿ ಬಿಡ್ತದೆ, ಬಾಯಿ ತೋರಿಸ್ತದೆ, ತುಟಿ ತೋರಿಸ್ತದೆ. ಈ ಸ್ವಾಮಿ ಅದ್ ಏನೇ ಇದ್ರುನು ಅದು ಬಸಪ್ಪನೇ, ಹುಟ್ಟಾಣಿಕೆ ಹುಟ್ಟಿದೆ ಅದು, ಅರ್ಥ ಆಯ್ತಾ? ಅದು ಒತ್ಕೊಂಡ್ ಬಂದ್ಬಿಟ್ಟಿದೆ, ಅದು ಅದು ಬದುಕ್ಬೇಕು, ಬಾಳಬೇಕು, ಅದ್ರ ಅದ್ ಮಾಡ್ಕೊಂಡ್ ಹೋಗುತ್ತೆ. ನೀವ್ ಯಾಕೆ ಅದನ್ನ ಅಯ್ಯೋ ಹಂಗೆ ಹಿಂಗೆ ಅಂತ ಬೇಡ. ಇವಾಗ ಏನೇನೋ ಪಟ್ಟ ಕೊಟ್ರಿ, ಏನೇನೋ ಆಗೋಯ್ತು, ನಾನು ಹೇಳ್ತಾ ಇರೋದು ಏನೇನೋ ಪಟ್ಟ ಕಟ್ರಿ, ಏನೇನೋ ಆಗೋಯ್ತು, ಬೇಡ, ಅವೆಲ್ಲ ಬೇಡ. ದಯವಿಟ್ಟು ಯಾರೇ ಆಗ್ಲಿ, ಯಾರೇ ಯಾರೇ ಇವತ್ತೊಂದು ಹೆಲ್ತಿ ಕಾಂಪಿಟೇಷನ್. ದನ ಸಾಕೋದು ಅಂದ್ರೆ ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ. ಇವತ್ತು ನಂದೀಪ ನೋಡಪ್ಪ, ಇವತ್ತು ಬಂದ್ ನೋಡ್ದಾ ನಾವ್ ಮನ್ಸೋ ಇಚ್ಛೆ, ಯಾರೇ ಒಂದ್ ಹನ್ನೆರಡು ಗಂಟೆ ಇಲ್ಲ ಒಂದ್ ಗಂಟೆಗೆ ಹೋದ್ರು ದನ ಬಿಚ್ಚಿ ತೋರ್ಸೋರು ಕಸುಬ್ದಾರು. ಇವತ್ತು ಇವ್ ಮನೆ ಬಾಗ್ಲಿಗೆ ಹನ್ನೆರಡು ಗಂಟೆಗೆ ಹೋಗ್ಲಿ, ನಮ್ಮ ಮನೆ ಬಾಗ್ಲಿಗೆ ಮೂರ್ ಗಂಟೆಗೆ ಬರ್ರಿದೆ ರಾತ್ರಿ. ಇವತ್ತು ರೈತರುಗಳು ಯಾರೇ ದನ ಕಟ್ಟೋರು ಯಾರೇ ಆಗ್ಲಿ, ಒಂದು ಸಣ್ಣ ರಿಕ್ವೆಸ್ಟ್, ರೈತರುಗಳು ಅವ್ರ ಕೆಲ್ಸ ಮುಗ್ಸೋದು, ಒಂದು ದನ ಕಟ್ಟಿ ಒಂದ್ ಗೊಂತಿಗೆ ಹುಲ್ಲಾಕಿ ಅದನ್ನ ಮಲ್ಕೊಳ್ಳೋ ಗಂಟೆ ಮೆಲ್ಕಾಗ ಗಂಟೆ ನೋಡೋದಂದ್ರೆ ಒಂಬತ್ತರಿಂದ ಹತ್ತು ಗಂಟೆ ಆಗತ್ತೆ ಅವ್ರ ಕೆಲ್ಸ ಮುಗಿಯೋದು. ಆ ಟೈಮಲ್ಲಿ ಓಡ್ತಾರೆ, ಯಾವ್ದೋ ಬೆಂಗಳೂರಿಂದ ಓಡ್ತಾರೋ ಮೈಸೂರಿಂದ ಓಡ್ತಾರೋ, ಇನ್ನೊಂದ್ ಮನೆಗೆ ಒಂದ್ ದನ ಕಟ್ಟಿರೋ ಮನೆಗೆ ಹೋಗೋಕೆ ಮಿನಿಮಮ್ ಒನ್ ಅವರ್ ಎರಡ್ ಅವರ್ ತಗೊಳತ್ತೆ, ಹನ್ನೊಂದ್ ಗಂಟೆ ಆಗುತ್ತೋ ಹನ್ನೆರಡು ಗಂಟೆ ಆಗುತ್ತೋ. ಅವರು ನಿಮ್ ಮನೆಗೆ ಬೇರೆ ಯಾವುದೇ ಉದ್ದೇಶದಿಂದ ಬಂದಿರಲ್ಲ, ದನ ನೋಡಕ್ಕೆ ಅಂತ ಬಂದಿರ್ತಾರೆ. ಅವ್ರು ಬಂದಾಗ ನಗು ಮುಖದಲ್ಲಿ ಬಂದು ದನ ಬಿಟ್ಕೊಡ್ರಿ ಹೊರಗಡೆಗೆ ಅಷ್ಟೇ, ಬೇರೆ ಇನ್ನೇನು ಯಾವ್ದೇ ಕಾರಣ ಒಂದ್ ಗ್ಲಾಸು ನೀರು ಕೇಳಲ್ಲ ಅವರು. ನನಗೆ ಆಗಿರೋ ಅನುಭವದಲ್ಲಿ ಒಳ್ಳೆ ಅನುಭವಗಳಾಗಿದಾವೆ, ಕೆಟ್ಟ ಅನುಭವಗಳಾಗಿದಾವೆ. ಸೊ ಆದಷ್ಟು ನನ್ ಮನೆ ಬಾಗ್ಲಿಗೆ ಎಷ್ಟೊತ್ತಿಗೆ ಯಾರು ಏನೇ ಬಂದ್ರು, ಎಷ್ಟೊತ್ತಿನಲ್ಲಿ ಅವ್ರು ಅವ್ರು ಬಂದ್ರು ನಾನು ದನ ಬಿಟ್ಕೊಟ್ಟಿದ್ದೀನಿ ಹೊರಗಡೆಗೆ, ಬಾಗ್ಲು ತೆಗ್ದಿದ್ದೀನಿ, ದನ ಬಿಟ್ಕೊಟ್ಟು ತೋರ್ಸ್ಕೊಟ್ಟಿದ್ದೀನಿ.
ಸ್ವಾಮಿ.
ಸರ್, ನೀವು ಹಳ್ಳಿಕಾರ್ ಕಟ್ಟಿದ ಮೇಲೆ ನಿಮ್ಮಲ್ಲಿ ಏನಾದ್ರು ಬದಲಾವಣೆ ಕಾಣಿಸಿದ್ಯಾ ನಿಮ್ಗೇನಾದ್ರು?
ನಮ್ಗೆ ತುಂಬಾ ಜಾಸ್ತಿ ಆಗಿದೆ ಸಮಯ, ನಮ್ಗೆ ಬದಲಾವಣೆ, ಮನ್ಸಿಗೆ ನೆಮ್ಮದಿ ಅನ್ನೋದು, ಆ ಏಳಿಗೆ ಅನ್ನೋದು ಎಲ್ಲ ಆಗಿದೆ ಸ್ವಾಮಿ. ನಮಗೆ ಖುಷಿ ಇದೆ. ನದಿನಲ್ಲಿ ದುಡ್ಡು ಮಾಡ್ತೀವೋ ಬಿಡ್ತೀವೋ, ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ, ಒಳ್ಳೆ ಸ್ನೇಹ ಭಾಗದಲ್ಲಿ ಲಾಭ ನಷ್ಟ ಇಲ್ಲ ಸ್ವಾಮಿ.
ನೀವು ಲಾಭ ನಷ್ಟ ನೋಡಲ್ಲ.
ಒಳ್ಳೆ ಜನ ಸಿಕ್ಕಿದ್ದಾರೆ. ಒಳ್ಳೆ ಜನ ಅಂದ್ರೆ ತುಂಬಾ ಗೌರವ ಪೂರ್ಣ ಗೌರವಪೂರ್ವಕವಾಗೇ ನೋಡ್ಕೊ ನೋಡ್ತಾರೆ. ಯಾರು ಬಡವನೋ ಶ್ರೀಮಂತೋ ಬಲ್ಲಿಗನೋ ಏನೋ ಜಾತಿ ಪಾತಿ ಏನಿಲ್ಲ ಸ್ವಾಮಿ ಇದ್ರಲ್ಲಿ. ದನ ಸಾಕೋರಂದ್ರೆ ಆ ಗೌರವ ಕೊಡೋ ರೀತಿ ನೋಡಿದ್ರೆ ಏನೋ ಅವ್ರ ಮನೆಗಳಲ್ಲಿ ಯಾರೋ ಸೆಲೆಬ್ರಿಟಿಗಳು ಯಾರೋ ಏನೋ ಬಂದ್ಬಿಟ್ರು ಅನ್ನೋ ಲೆಕ್ಕಾಚಾರಕ್ಕೆ ಆ ಕಾಣ್ತಾರೆ. ಅದು ನನಗೆ ಆ, ತುಂಬಾ ಖುಷಿ ಕೊಟ್ಟಿದೆ. ಆಮೇಲೆ ನಮ್ಗೆ ತುಂಬಾ ಏಳಿಗೆನೂ ಆಗಿದೆ, ನಮ್ಗೆ ಅದ್ರ ಬಗ್ಗೆ ಒಳ್ಳೆ ಅಭಿಮಾನನೂ ಇದೆ.
ಸರ್, ನಮ್ಮ ಸರ್ಕಾರಗಳು ಏನಾದ್ರು ಬೆಂಬಲ ಕೊಡ್ತಾ ಇದೆಯಾ ಜಾತ್ರೆಗಳಿಗೆ, ಹಳ್ಳಿಕಾರ್ಗಾಗ್ಲಿ?
ಅಯ್ಯೋ, ಸರ್ಕಾರ ಬೆಂಬಲ, ಜಾತ್ರೆ ಪಾತ್ರೆ, ಜಾತ್ರೆಗೆ ಅವರು ಅವ್ರು ಕೊಡೋ ಬಕೆಟ್ಗೆ ಅವ್ರು ಕೊಡೋ ದುಡ್ಡಿಗೆ ಯಾರು ದನ ಸಾಕಲ್ಲ ಸ್ವಾಮಿ. ಒಂದು ತಿಂಗಳಿಗೆ ಒಬ್ಬ ಬಡವನ್ ಮನೆ ಇದು ಒಬ್ಬ ರೈತಂದು ಒಂದ್ ಜೊತೆ ಎತ್ತಾಕ್ಬೇಕು ಅಂದ್ರೆ ಮಿನಿಮಮ್ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರೀ ಬೂಸಕ್ ಕೊಡ್ತೀವಿ, ಆಯ್ತಾ ಸ್ವಾಮಿ? ಆ ಲೆಕ್ಕಾಚಾರ ಅವ್ರು ಕೊಡೋದು ಒಂದು ತಿಂಗಳಿಗೆಲ್ಲ ಹದಿನೈದು ದಿನಕ್ಕೂ ಬರಲ್ಲ ನಮ್ಗೆ. ನಮ್ಗೆ ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತ ಅಲ್ಲ, ನಮಗ್ ಒಂದು ಮನೇಲಿ ಇದ್ರೆ ಒಂದ್ ಗತ್ತು, ಒಂದು ರೈತರಿಗೆ ಒಂದು ಮನೇಲಿ ಪ್ರತಿಷ್ಠೆ.
ಪ್ರತಿಷ್ಠೆ ಪ್ರತಿಷ್ಠೆ ತರ.
ಆವತ್ತಿನ ದಿನದಲ್ಲಿ ನಮ್ ತಾತಿರೋ ಇವತ್ತು ಇವ್ರ ತಾತನ ಹೆಸರು ಉಳ್ಸಕ್ಕೆ ನಂದೀಪ ಓಡಾಡ್ತಾರೆ, ನಮ್ ತಾತನ ಹೆಸರಕ್ಕೆ ನಾವು ಉಳ್ಸಕ್ ನಾವು ಓಡಾಡ್ತಾ ಇದೀವಿ. ನಮ್ಮ ಇವ್ರಪ್ಪ ಉಳಿಸ್ಕೊಂಡ್ ಬಂದ್ರು, ಕಟ್ಕೊಂಡ್ ಬಂದ್ರು, ಒಳ್ಳೊಳ್ಳೆ ದನ ಕಟ್ಟಿದ್ರು. ಅದನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಇಡೀ ಮನೆ ಮಂದಿ ಓಡಾಡ್ತಾರೆ. ಅದ್ರಲ್ಲಿ ಪ್ರಚಲಿತವಾಗಿ ಮುಂದೆ ಇವ್ರು ಇರ್ತಾರೆ, ಹಿಂದೆಗಡೆ ಇವ್ರಿಗೆ ಸಪೋರ್ಟಿವ್ ಆಗಿ ಇವ್ರ ಮನೆಯವರೆಲ್ಲ, ಇವ್ರ ಮನೆ ಹೆಣ್ಮಕ್ಳಿಂದ ಹಿಡಿದು ಹೆಂಗಸುಗಳು ಇವ್ರು ಇಲ್ಲ ಅಂದ್ರೆ ಮೇಂಟೈನ್ ಮಾಡ್ಬಿಟ್ಟು ಕಟ್ಟು ಹಾಕ್ತಾರೆ. ಆ ತರ ಆ ಮನೆಯವರು ಆ ತರ ತುಂಬಾ ಇನ್ನು ಹುಡಿಕೊಂಡು ಹೋದ್ರೆ ತುಂಬಾ ಜನ ಸಿಗ್ತಾರೆ, ಆಯ್ತಾ? ನನ್ಗೆ ಇವ್ರೊಬ್ರೇ ಅಂತ ಅಲ್ಲ, ಪಕ್ಕದಲ್ಲಿ ಇದಾರೆ ಇವರು, ಅದರಿಂದ ಇವ್ರ ಬಗ್ಗೆ ಮಾತಾಡ್ತಾ ಇದೀನಿ. ಎಲ್ಲಾರು ಯಾರಿಂದ ಯಾರಾಗ್ಲಿ ಯಾವತ್ತಿಂದ ಉಳಿಸ್ಕೊಂಡ್ ಬಂದಿರೋರು. ಇವತ್ತು ಬೆಂಗಳೂರು ಪೇಟೆಯಲ್ಲಿ ಆ ಎಂತೆಂತ ತುಂಬಾ ಜೋರಾಗಿದ್ದಾರೆ. ಇಲ್ಲಿ ಜೋರಾಗಿ ಅಂದ್ರೆ ಅವ್ರು ಅವ್ರ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಏನೇ ಇದ್ದಿ ಆ ಜಾಗಗಳು ಅವ್ರು ಅವ್ರ ಜಾಗ ಇಲ್ಲದೆ ಹೋದನ್ನು ಒಂದ್ ಜಾಗ ಮಾಡಿ ಆ ಒಂದು ದನ ಕಟ್ತಾ ಇದಾರೆ ನೋಡ್ರಿ. ಯಾರೇ ಆಗ್ಲಿ ಇವತ್ತು ಎಷ್ಟೇ ದುಡ್ಡಿದ್ರು ದನ ಕಟ್ಟೋದು ಅನ್ನೋದು, ದನ ಕಟ್ ಮೀರ್ತೀನಿ ಅನ್ನೋದು ಸುಳ್ಳು. ಅವ್ರಿಗೆ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಆ ಒಂದು ಪ್ರೀತಿ ಅನ್ನೋದು ಇಟ್ಕೊಂಡು ಸಾಕಿದ್ರೆ ಎಲ್ಲಾರ್ಗು ಒಲಿತದೆ.
ಸರ್, ಇನ್ನೊಂದು, ಹಳ್ಳಿಗಳಲ್ಲಿ ತುಂಬಾ ರೈತರು ಹಳೆ ಕಾಲದಿಂದ ಎತ್ತುಗಳು ಕಟ್ಕೊಂಡ್ಬಂದು ಶೋಕಿ ಮಾಡಿರೋ ರೈತರು ಇದ್ದಾರೆ. ಅಂತ ರೈತರುಗಳದ್ದು ಎತ್ತುಗಳು ತುಂಬಾ ಅತಿ ದೊಡ್ಡ ಬೆಲೆಗೆ ಮಾರಾಟ ಆಗ್ತಿಲ್ಲ, ತುಂಬಾ ಆಮೇಲೆ ಹೆಸರುಗಳು ಮಾಡ್ತಿಲ್ಲ ರೈತರುಗಳು. ಸರ್, ಅದಕ್ಕೆ ಕಾರಣ ಏನು ಸರ್? ಅಂದ್ರೆ ಈ ಸಿಟಿಗಳಲ್ಲಿ ಇರುವಂತಾರೆ ತುಂಬಾ ಹೆಸರುಗಳು ಮಾಡ್ಕೊಂಡು ಬೆಳಕಿಗೆ ಬರ್ತಾ ಇಲ್ಲ, ರೈತ ಸಣ್ಣ ರೈತರುಗಳು ಬೆಳಕಿಗೆ ಬರ್ತಾ ಇಲ್ಲ. ಅವ್ರಿಗೆ ಏನಾರ ಒಂದು ಬೆಳಕಿಗೆ ಬರೋ ರೀತಿ ಏನಾರ ಒಂಥರ ನಾವು ಕ್ರಮಗಳು ತಗೊಂಬೋದಾ?
ಸರ್ ನಾನು ಒಂದೇ ಮಾತಾಡ್ಬಿಡ್ತೀನಿ ನೋಡಿ ಸರ್, ಅವ್ರ ಬೆಳಕು ಬಂದಿಲ್ಲ, ಇವ್ರ ಬೆಳಕು ಬಂದಿಲ್ಲ ಸರ್. ನಾವ್ ಏನ್ ದನ ಸಾಕಲ್ಲ ಸರ್, ಬೂದಿ ಮುಚ್ಚಿದ ಕೆಂಡದ ತರ ತುಂಬಾ ಜನ ರೈತರುಗಳು ನೀವು ನಂಬಲ್ಲ, ತ್ಯಾಗ ಮಾಡ್ತಾರೆ ಸರ್. ಒಂದ್ ಜೊತೆ ಒಂದ್ ಒಂದ್ ಜೊತೆ ಎತ್ತು ಅಂದ್ರೆ ಬೆಳಗ್ಗೆಯಿಂದ ನಾವು ನಂಬಲ್ಲ, ಏನೇ ಕೆಲ್ಸ ಇದೆ ಏನೇ ಕೆಲ್ಸ ಇದ್ರು ಆ ದನನ ನೋಡ್ಕೊಳ್ಳೋ ರೀತಿನೇ ಬೇರೆ. ನಾನ್ ಒಂದೇ ಒಂದ್ ಮಾತು ಏನ್ ಹೇಳ್ತೀನಿ ಗೊತ್ತಾ ಸ್ವಾಮಿ, ಇವತ್ತಿನ ದಿನದಲ್ಲಿ ನಾವು ಜಾತ್ರೆಯಲ್ಲಿ ಗೊಂತಲ್ ದನ ಕಟ್ಟಿರ್ತೀವಿ. ಟು ಬಿ ಫ್ರಾಂಕ್, ನಾನು ಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಹಾರ್ಶ್ ಆಗಿ ಇರ್ಬೋದು ಇದು. ನಾವು ದನ ಕಟ್ಟಿರ್ತೀವಿ ಅನ್ಕೊಳ್ಳಿ ಸ್ವಾಮಿ, ನಾವು ಸ್ವಾಮಿ ದನ ನಾವು ಕಟ್ಟಿದ ಮೇಲೆ ನಮ್ ದನ ನಮ್ಗದು ದೊಡ್ಡ ಬೆಲೆ ನಾವ್ ಹೇಳ್ತಾ ಅಲ್ವಾ, ನಾವ್ ಅಷ್ಟು ತ್ಯಾಗ ಮಾಡಿರ್ತೀವಿ. ನಾವ್ ಹದಿನೈದು ಲಕ್ಷ ಹೇಳ್ತೀವ, ಇಪ್ಪತ್ತು ಲಕ್ಷ ಹೇಳ್ತೀವ ಸ್ವಾಮಿ. ಅದ್ರ ಬಗ್ಗೆ ದಯವಿಟ್ಟು ನೀವು ಆ ಯೋಚನೆ ಮಾಡಬೇಡಿ. ಯಾರೇ ರೈತರಾಗ್ಲಿ, ಯಾವ್ದೇ ದನ ಎಂತದ್ ಪೆಂಡಲ್ ಹೊಡ್ದಿ ಅದು ಎಷ್ಟೇ ಖರ್ಚು ಮಾಡಿ ಏನೇ ಗೊತ್ತಾದ್ರೂ ನೀವೊಂದು ನೀವೊಂದು ಹೇಳ್ತೀರಲ್ಲ, ನೀವು ಬಂದು ಅಡಗಿಸ್ಬೇಕು, ನೀವು ಬಂದು ಒಂದು ಸತಿ ಎತ್ನ ಹೊರಗಡೆ ಬಿಡಿಸ್ಬೇಕು, ಅದೇ ಖುಷಿ. ಯಾರೇ ಆಗ್ಲಿ ಸ್ವಾಮಿ, ಎತ್ತು ಬರ್ರಿ, ನಿಮ್ಗೆ ಕಾಯಾಸೆ ಪಟ್ಟು ನಿಮ್ಗೆ ಇಷ್ಟ ಬಂದ್ ಕೇಳಿದ್ರೆ ಅವ್ರ ಹದಿನೈದು ಲಕ್ಷ ಹೇಳಿದ್ರೆ ನೀವು ಐದ್ ಲಕ್ಷದಿಂದ ಸ್ಟಾರ್ಟ್ ಮಾಡ್ರಿ ಸ್ವಾಮಿ. ದನ ಹೆಂಗಿರ್ತವೆ ಅದನ್ನ ಕೇಳ್ಕೊಂಡ್ ಹೋಗ್ರಿ. ಅವ್ರು ಎಷ್ಟಾರ ಹೇಳ್ಕೊಳ್ಳಿ, ಅವ್ರು ಅಷ್ಟೇ ಹೇಳ್ತಾರೆ, ಇವ್ರು ಇಷ್ಟೇ ಹೇಳ್ತಾರೆ, ಅದ್ ಬೇಡವೇ ಬೇಡ. ದನ ಸಾಕಿರೋರು ಏನ್ ಮಾಡ್ತಾರೆ, ನನ್ ದನ ಇವತ್ತು ಎತ್ತೋರ್ಗೆ ಹೆಗಣ ಮುದ್ದು, ಇವತ್ ನಮ್ ದನ ನಾನ್ ಹೇಳ್ತೀನಿ ಹದಿನೈದು ಲಕ್ಷ ಹೇಳ್ತೀನಿ, ಇಪ್ಪತ್ತು ಲಕ್ಷ ಹೇಳ್ತೀನಿ, ಓ ಅದೆಲ್ಲ ಇಲ್ಲಪ್ಪ, ನಾಲ್ಕು ಜನ ಕುತ್ಕೊಂಡೆ ನೋಡಪ್ಪ ದನ ಈ ಬೆಲೆ ಬಾಳ್ತದೆ, ಈ ಬೆಲೆ ಕೊಡ್ರಿ, ನೀವ್ ಕೇಳ್ರಿ. ನೀವ್ ದಯವಿಟ್ಟು ಯಾವ್ದೇ ಕಾರಣಕ್ಕೂ ಹಿಂಜರಿಬೇಡ್ರಿ. ನೀವು ಬಂದಿ ನೀ ಯಾವ್ದೇ ಕಾರಣಕ್ಕೂ ಯಾವ ಏಜೆಂಟು ಬೇಡ, ಯಾವ ದಲ್ಲಾಳಿನೂ ಬೇಡ, ಯಾವ ಮಧ್ಯಂತರ ಬೇಡ. ನೀವು ಇವಾಗ ಕಬ್ಬಿನ ಗಾಡಿ ಈ ವರ್ಷದಲ್ಲಿ ಹೇಳ್ತೀನಿ, ತುಂಬಾ ದೊಡ್ಡ ಎತ್ಗಳು ಹುಟ್ಟಾಗೆ ಉಟ್ಕೊಂಡಿದಾವೆ, ಹೊರಗಡೆಯಿಂದ ತುಂಬಾ ಬಂದಿದಾವೆ, ಒಳ್ಳೊಳ್ಳೆ ಎತ್ಗಳಿದಾವೆ ದೊಡ್ಡ ಎತ್ಗಳು. ದಯವಿಟ್ಟು ನೀವು ಕಬ್ಬಿನ ಗಾಡಿ ಹೊಡಿತೀರಾ. ಇವತ್ತು ಸೀಮೆ ಗುಳಿಗಳು ಜಾಸ್ತಿ ಆಗ್ತಾ ಇದಾವೆ. ಇವತ್ತು ನೀವು ಪಾಂಡವಪುರದಾಗ್ಲಿ, ಕೆ ಎಂ ದೊಡ್ಡಿಲಾಗ್ಲಿ, ಎಲ್ಲೇ ನೀವು ನೋಡಿದ್ರು ಶುಗರ್ ಫ್ಯಾಕ್ಟ್ರಿ ಹತ್ರ ಮುಂದ್ ಮುಂದಿನ ಹಿಂದಿನ ದಿನಗಳಲ್ಲಿ ಆ ಹಳ್ಳಿಕಾರ ಎತ್ಗಳು ಆ ನಡಿಗೆ ಮೇಲೆ ಹೋಗ್ತಾ ಇರೋ, ಒಂದ್ರ ಮೇಲೆ ಒಂದ್ರಿಂದ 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 ಏದೋ ಅದು ಅದು ಒಂದ್ ಗ್ರೂಪ್ ಮಾಡ್ಕೊಂಡು ಹೋಗ್ತಾರೆ ಅವ್ರು. ಎಲ್ಲಿಂದ ಏನಾದ್ರೂನು ಆ ಹಿಂದೆಯಿಂದ ಹೋಗ್ಬೇಕಾದ್ರೆ ಅದ್ ನೋಡೋದೇ ಒಂದ್ ಖುಷಿ ಆಗೋದು. ಇವತ್ತಿನ ದಿನದಲ್ಲಿ ಕಣ್ಮರೆ ಆಗ್ತಾ ಇದಾವೆ. ದಯವಿಟ್ಟು ನಾನು ಏನ್ ಹೇಳ್ತೀನಿ ಅಂದ್ರೆ ನಿಮ್ಗೆ, ಬಂದಿ ಬಂದಿ ಏನೋ ಅಡಗ್ಸ್ರಿ, ನೀವ್ ಬಂದ್ ಕೇಳ್ರಿ ಸ್ವಾಮಿ, ನೀವ್ ಬಂದ್ ಕೇಳಿ, ನೀವು ನೀವು ನಿಮ್ ನಿಮ್ ಬಂದಿ ದನ ಬಿಡಿಸ್ರಿ, ನಿಮ್ಗೆ ಇಷ್ಟ ಆಯ್ತಾ ನೀವು ತಗೊಂಡೋಗಿ ನೀವ್ ಮೆರ್ಸಿ, ನಿಮ್ ನಮ್ಕಿಂತ ನೀವು ಚೆನ್ನಾಗ್ ಮೆರ್ತೀರಾ. ಆರ್ ತಿಂಗ್ಳು ಕೆಲ್ಸ ಮಾಡಿದ್ರೆ ಏನ್ ಆರ್ ತಿಂಗ್ಳು ಯಾವ ಮಟ್ಟ ಹುಲ್ಲಾಕ್ತೀರಾ ನಮ್ಗ್ ಗೊತ್ತು. ಹಾಕಿ ಅಂತ ಬಂದು ಕೇಳಿ ಸ್ವಾಮಿ, ನೀವು ಬಂದು ನಿಮ್ಗೆ ಆಗಿದ್ ಬೆ ಬೆಲ್ದಲ್ಲಿ ನಿಮ್ಗೆ ಆಗತ್ತಾ ಬಂದ್ ನೀವು ದನ ಬಿಡಿಸ್ರಿ. ದನ ಬಿಡಿಸಿದ್ರೆ ಹೊರಗಡೆ ನಮ್ಮಂತವ್ರಿಗೆ ಒಂದು ನಾವು ಕಟ್ಟಿದೀವಪ್ಪ, ನಮ್ ದನ ಇಷ್ಟ ಜನ ಬಿಡಿಸಿದ್ರು ಅನ್ನೋದ್ ಹೇಳ್ಕೊಳಕ್ ಒಂದ್ ಖುಷಿ ಆಗತ್ತೆ ನಮ್ಗೆ. ಹೊರಗಡೆ ಬಿಡಿಸಿ ವ್ಯಾಪಾರ ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ನೆಕ್ಸ್ಟ್ ಅದು ತಗೊಳ್ತೀವೋ ಬಿಡ್ತೀವೋ, ತಗೊಳ್ದೋ ಬಿಡೋದು. ದನನ ಹೊರಗಡೆ ಬಿಡಿಸ್ತಿರಲ್ಲ ನೀವು, ಅದೊಂದು ನಮ್ಗೊಂದ್ ಗೌರವ, ನಮ್ಗೊಂದ್ ಖುಷಿ ಕೊಡುತ್ತೆ ಸ್ವಾಮಿ. ನಾವು ವರ್ಷ ಪೂರ್ತಿ ಸಾಕಿರ್ತೀವಿ, ಏನೋ ಕಷ್ಟಪಟ್ಟೆ ಏನೋ ಆಸೆಯಿಂದ ಸಾಕಿರ್ತೀವಿ. ಆ ನೀವು ಬಂದು ಬಿಡಿಸ್ತಾ ಇಲ್ಲ, ಅದಕ್ಕೆ ಆ ದನಿಗೂ ಬೆಲೆ, ನಮಗೂ ಒಂದು ಖುಷಿ ಆಗುತ್ತೆ.
ಅದು ಬಹಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಈಗ ಎಲ್ಲ ರೇಸ್ಗಳು ಹುಚ್ಚ ಎತ್ಕೊಂಡ್ಬಿಟ್ಟಿದೆ ಸರ್. ತುಂಬಾ ಯುವಕರಿಗೆ ಈ ಎತ್ತಿನ ಗಾಡಿ ರೇಸ್ಗಳೆಲ್ಲ, ಇದರಿಂದ ಸ್ವಲ್ಪ ಜನ ಎಲ್ಲ ಹಾದಿ ತಪ್ತಾ ಇದಾರೆ ಹುಡುಗರುಗಳು ಅಂತ ಹೇಳ್ತಾ ಇದಾರೆ.
ಹ್ಮ್
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅದು?
ಸ್ವಾಮಿ, ಅದು ಆ ವಿಷಯದಲ್ಲಿ ನಾನು ನೋ ಕಮೆಂಟ್ಸ್. ನಾನು ಹೇಳೋದಲ್ವಾ, ಇದನ್ನ ಅದು ಅದು ಗ್ರಾಮೀಣ ಕ್ರೀಡೆ. ಯಾವ್ದು ಎತ್ತಿನ ಗಾಡಿ ರೇಸ್ ಅನ್ನೋದು ಒಂದು ಗ್ರಾಮೀಣ ಕ್ರೀಡೆ. ನೀವ್ ಹಂಗಂದ್ರೆ ಹೇಳಕ್ಕೆ ಹೋಗ್ಬೇಡ್ರಿ. ಆ ಇವತ್ತು ಊರ್ ಕಡೆ ಇವತ್ತೆಲ್ಲಾರು ಬೆಂಗಳೂರು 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 ಅಂತ ಬಂದ್ಬಿಡ್ತಾರೆ ಹಳ್ಳಿಯಿಂದ. ಇವತ್ತು ಹುಡುಗರುಗಳು ಹಳ್ಳಿ ಕಡೆ ಇತ್ಕೊಂಡು ವಾರ ಪೂರ್ತಿ ತಿಂಗಳ ಪೂರ್ತಿ ಕೆಲಸ ಮಾಡಿ ಆ ರೇಸ್ಗೋಸ್ಕರ ಕಾಯ್ತಾರೆ. ಅವತ್ತಿನ ದಿನದಲ್ಲಿ ಅವನಿಗೆ ಒಂದ್ ಲಕ್ಷ ಬರ್ತದೆ ಅಂದ್ರೆ ತೃಣಕ್ ಸಮಾನ. ಆ ರೇಸ್ ನ ಆ ದನ ಹಾಕೊಂಡೋಗಿ ಆ ರೇಸ್ ಮಾಡೋ ಒಂದು ರೇಸ್ ಮಾಡೋದಂದ್ರೆ ಸುಮ್ನೆ ಅಲ್ಲ ಸಮಯ. ಒಂದ್ ಜೊತೆ ಎತ್ಕೊಳ್ ಹಾಕೊಂಡ್ ಹೋದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ಜನ ಬರ್ಬೇಕು. ಹತ್ತರಿಂದ ಹದಿನೈದು ಜನ ನೀವ್ ನಂಬ್ತಿರೋ ಬಿಡ್ತಿರೋ, ಅಲ್ಲಿ ಒಂದ್ ಲಕ್ಷ ದುಡ್ಡು ಬಂತು ಅಂದ್ರೆ ಅವ್ರಿಗೆ ಐದೈದು ಸಾವಿರ ದುಡ್ಡು ಸಿಗಲ್ಲ. ನಾನು ಹೇಳ್ತಾ ಇರೋದು ದುಡ್ಡುಗೋಸ್ಕರ ಬರಲ್ಲ, ಅವ್ರ ಖುಷಿ ಅದು. ಅದು ಗ್ರಾಮೀಣ ಕ್ರೀಡೆ. ಯಾಕಂದ್ರೆ ನಾನ್ ನೋಡಿದೀನಿ, ಒಂದು ಜೊತೆ ಒಂದು ಜೊತೆ ರೇಸ್ ಎತ್ಕೊಳ್ ಬಂತು ಅಂದ್ರೆ, ಇವನ್ನ ಗೂಳಿಗಳು ಬಂತು ಅಂದ್ರೆ ಅದ್ ಹದಿನೈದಲ್ಲಿ ಇಪ್ಪತ್ತು ಜನನೇ ಬರ್ತಾರೆ. ನಾನ್ ಹೇಳ್ತಾ ಇರೋದು ಅವನ್ನ ಹಿಡಿಯಕ್ಕೆ ಅವ್ರ ಪ್ರಾಣದ ಹಂಗ್ ತೊರ್ದಿ ದನ ಹಿಡಿತಾರೆ. ಅದು ನೋಡೋದ್ ನೀವು ಅದು ಮೈ ರೋಮಾಂಚನ. ಅವೆಲ್ಲ ನಾವು ಅದು ನಾವು ಅದ್ರ ಬಗ್ಗೆ ಮಾತಾಡ್ಲೇಬಾರ್ದು, ಹಾಳಾಗ್ತಾರೆ, ಅದೆಲ್ಲ ಸುಳ್ಳು, ದೂರದ ಮಾತು. ಇದೇ ಗ್ರಾಮೀಣ ಕ್ರೀಡೆ ನಾವು ಉತ್ತೇಜಿಸ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕು ಅದ್ರ ಬಗ್ಗೆ. ನಾವು ನಾ ಇವಾಗ ನಾನು ಒಂದ್ ರೇಸ್ ಮಾಡ್ಬೇಕು ಅಂತ ಇದೀನಿ. ನಾನು ಇನ್ನೊಂದ್ ತಿಂಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ರೇಸ್ ಮಾಡ್ಬೇಕು ಅಂತ ಇದೀನಿ. ತುಂಬಾ ದೊಡ್ಡ ಕ್ಯಾಶ್ ಪ್ರೈಸ್ ಇಟ್ಟು ರೇಸ್ ಮಾಡ್ಬೇಕು ಅಂತ ಇದೀನಿ. ಅದು ನಿಮ್ಮ ಚಾನೆಲ್ ಮುಖಾಂತರ ಇದೆ ಫಸ್ಟ್ ಟೈಮ್ ಹೇಳ್ತಾ ಇರೋದು, ಮಾಡ್ಬೇಕು ಅಂತ ಇದೀನಿ. ಇದ್ರಲ್ಲಿ ಹಾಳಾಗ್ತಾರೆ ಕೆಡ್ತಾರೆ ಅದೆಲ್ಲ ಇಲ್ಲ ಸ್ವಾಮಿ, ಇರೋದ್ ಹೇಳ್ಬಿಡ್ತೀನಿ. ಯಾವ್ದೇ ಕಾರಣಕ್ಕೂ ಆ ರೇಸ್ ಇಂದ ಹಾಳಾಗವ್ರೆ ಅವೆಲ್ಲ ಏನೋ ಒಂದಿನ ಎರಡ್ ದಿನ ಹೊರಗಡೆ ಹೋದಾಗ ಅದು ಬಿಟ್ಟಿ ಅದಾದ್ಮೇಲೆ ಏನು ವರ್ಷ ಪೂರ್ತಿ ರೇಸ್ ಇರಲ್ಲ. ಯಾರೋ ತಿಂಗಳಲ್ಲಿ ಎಲ್ಲಿ ನಡೆಸ್ತಾರೋ, ಇಲ್ಲೇ ಚಿಕ್ಕಮಗಳೂರು ಹೋಗ್ತಾರೆ, ಅಜ್ಜಂಪುರಕ್ಕೆ ಹೋಗ್ತಾರೆ, ಸಾಲಿಗ್ರಾಮಕ್ಕೆ ಹೋಗ್ತಾರೆ. ಅದು ಟ್ರಾವೆಲಿಂಗ್ ಪೀರಿಯಡ್ ಟೈಮ್ ಹಿಡಿಯುತ್ತೆ. ಇಲ್ಲ ಅಂದ್ರೆ ಆ ಆ ಪೀರಿಯಡ್ ಅಲ್ಲಿ ಒಂದ್ ಎರಡ್ ದಿನ ಮೂರ್ ದಿನ ಹಂಗ ಅನ್ಸ್ಬೋದು ಮನೆಯವ್ರಿಗೆ. ಯಾಕಂದ್ರೆ ರೈತನ ಕೆಲ್ಸ ಯಾವತ್ತು ರಜಾ ಇರಲ್ಲ ಸ್ವಾಮಿ.
ಈ ಪ್ರಶ್ನೆ ಯಾಕೆ ಕೇಳ್ತಾರೆ ಅಂದ್ರೆ, ಕೆಲವು ಭಾಗದಲ್ಲಿ ನಿಷೇಧ ಮಾಡಿದ್ದಾರೆ ರೇಸ್ ನಡೆಸೋದನ್ನ, ಕೆಲವು ಮಂಡ್ಯ ಭಾಗದಲ್ಲೆಲ್ಲ ನಿಷೇಧ ಮಾಡಿದ್ದಾರೆ.
ನಾವೊಪ್ಪಲ್ಲ ಯಾವ್ದೇ ಕಾರಣಕ್ಕೂ ಅದ್ ನಿಷೇಧ. ಆಹಾ, ಇವತ್ತು ಒಂದು ಜಾಗದಲ್ಲಿ ಎತ್ತು ಮೆರ್ಸಿ ಮೆರೆಯೋ ಎತ್ತು ಒಂದು ಭಾಗ ಆದ್ರೆ ರೇಸ್ ಇದ್ ರೇಸಿಂದ ಸುಳಿ ಕರುಗಳು, ಒಂದ್ ಸ್ವಲ್ಪ ಐಬಿರೋ ಕರುಗಳು ಅವೆಲ್ಲ ಉಳ್ಕೊಳ್ತಾ ಇರೋದೇ ರೇಸ್ ಅವರಿಂದ. ಯಾವ ಕೀಲ್ ಸುಳಿ ಎತ್ತು ಪಾಸ್ ಆಗ್ತಾ ಇದೆ, ಬರ್ಗ್ ಸುಳಿ ಎತ್ತು ಪಾಸ್ ಆಗ್ತಾ ಇದೆ, ಮುಖನ್ ಸುಳಿ ಇರೋ ಎತ್ತು ಪಾಸ್ ಆಯ್ತವೆ. ರೇಸ್ನವರಿಂದ ಇವೆಲ್ಲ ಪಾಸ್ ಆಗ್ತಾ ಇದೆ ಸಮಯ.
ಹ್ಮ್ ಸುಳಿ ಇದ್ರೂನು.
ರೇಸಿಂದ ಇವಾಗ ನಮ್ ನಂದೀಪ್ ಅವ್ರು ಮಾತಾಡ್ತಾರೆ, ದಯವಿಟ್ಟು ಅವ್ರು ಅವ್ರು ಮಾತಾಡ್ಸಿ ಹೇಳ್ತೀನಿ.
ಇದೇ ರೇಸ್ ಆಗಿರ್ಬೋದು, ಮೊನ್ನೆ ಮಹಾರಾಷ್ಟ್ರದಲ್ಲಿ ಕಿಲ್ಲಾರಿ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತು
ಹ್ಮ್
ಹೌದೌದು, ಫಾರ್ಚುನರ್ ಕಾರು.
ನೋಡಬಹುದು. ಫಾರ್ಚುನರ್ ಆಗಿರ್ಬೋದು, ಕಾರ್ ಆಗಿರ್ಬೋದು,
ನೋಡಿ ಸಮಯ, ಐವತ್ ಲಕ್ಷ ರೂಪಾಯಿ ಫಾರ್ಚುನರ್ ತಗೊಳ್ಬೇಕು ಅಂದ್ರೆ ಇವತ್ತು ಒಬ್ಬ ಮನುಷ್ಯ ಅದಕ್ಕೆ ಇ ಎಂ ಐ ಕಟ್ಕೊಂಡು ಎಷ್ಟು ಬಂಧನ ಬೀಳ್ಬೋದು ನೋಡಿ.
ರೈತ ಎಷ್ಟು
ಒಂದ್ ರೇಸಲ್ಲಿ ಅಷ್ಟೇ ಅಲ್ಲ, ನಾನು ಹೇಳ್ತಾ ಇರೋದು ಜೂಜ್ ಅಲ್ಲ, ಇದು ಇದು ಗ್ರಾಮೀಣ ಕ್ರೀಡೆ.
ಕ್ರೀಡೆ.
ನಾವು ಉತ್ತೇಜಿಸ್ಬೇಕು, ನಾವು ಅದಕ್ಕೆ ಸಪೋರ್ಟ್ ಮಾಡ್ಬೇಕು.
ಕೆಸಿನೋ ಅದು ಇದು ಅಲ್ಲಿ ಹೋಗಿ ಹಾಳಾಗತ್ ಬದಲು. ಹಾ,
ಅದು ಕಚ್ಚಡ ಬಿಡ್ರಿ, ಅದು ಆ ಲೆವೆಲ್ಗೆಲ್ಲ ನಾವ್ ಹೇಳ್ತಾ ಇರೋದು. ಇದು ಗ್ರಾಮೀಣ ಕ್ರೀಡೆ, ಇದರಿಂದ ಕಳ್ಕೊಳ್ಳೋದು ಅದು. ಇವಾಗ ನಾನು ಹೇಳ್ತಾ ಇದೀನಿ, ಇವಾಗ ಇಲ್ಲಿಂದ ಅಜ್ಜಂಪುರಕ್ಕೆ, ಮಂಡ್ಯದಿಂದ ಅಜ್ಜಂಪುರಕ್ಕೆ ಹೋಗ್ಬೇಕು ಅಂದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬಾಡಿಗೆನೇ ಆಗತ್ತೆ ಸ್ವಾಮಿ. ಹೌದು, ಅಲ್ಲಿ ಗೆಲ್ತೀವೋ ಬಿಡ್ತೀವೋ, ಸೋಲ್ತೀವೋ ಬಿಡ್ತೀವೋ ಅದೆಲ್ಲ ಯೋಚನೆ ಮಾಡಲ್ಲ. ಆ ಹತ್ತರಿಂದ ಹನ್ನೆರಡು ಜನ ಹುಡುಗರು ಹೋಗ್ತಾರೆ. ಅವ್ರ ಊಟ ತಿಂಡಿ, ಅವ್ರ ಎಕ್ಸ್ಪೆನ್ಸು ಏನಾಯ್ತು ಮನೆಯಿಂದ ಹೊರಗಡೆ ಹೋದಾಗ. ಇವತ್ತು ರೇಸ್ ಹುಡುಗರು, ನಾ ಒಂದೇ ಮಾತು ಹೇಳ್ತೀನಿ ನೋಡ್ರಿ, ದನ ಅಲ್ಲಿ ಕಟ್ಟಾಕೊಂಡಿ ನೀವು ನಂಬಲ್ಲ. ನಾ ಏನೋ ಎತ್ತಿನ ಗಾಡಿ ರೇಸಲ್ಲಿ ಎತ್ಗಳಿಗೂ ಜಾಗ ಇರಲ್ಲ, ಎಲ್ಲಿ ಬೇಕಲ್ಲೇ ಕಟ್ಕೊಳ್ತೀವಿ. ಎಲ್ಲಿ ಅಲ್ಲಿ ಎತ್ ಕಾಯ್ಕೊಂಡು ಅಲ್ಲೇ ಮಲ್ಕೊಳ್ತಾರೆ ಸ್ವಾಮಿ. ಅವ್ರ ಕಷ್ಟ, ಅವ್ರ ಕಷ್ಟ ಅದು ಯಾರಿಗೂ ಯಾರಿಗೂ ಹೇಳಕ್ ಆಗಲ್ಲ, ಯಾರಿಗೂ ಅದು ನಾವು ಮಾತಾಡಂಗೂ ಇಲ್ಲ. ತುಂಬಾ ಕಷ್ಟ ಬಿದ್ದಿ ಮಾಡ್ತಾರೆ, ತುಂಬಾ ಕಷ್ಟ ಪಟ್ಕೊಂಡ್ ಮಾಡ್ತಾ ಇದಾರೆ ಆ ಲೆಕ್ಕ ಸ್ವಾಮಿ.